ಹೌದು.
ಗಣಪತಿಗೆ ಜೋಡ್ನ ಇಲ್ಲತ್ತ ನೀ ಹೇಳ್ತಿ.
ಹೌದ್.
ಮತ್ ಜೋಡ್ನ ಇಲ್ಲದವಂಗ ಮಕ್ಳು ಹೆಂಗಾಗ್ತಾವ?
ಹೌದು.
ಗಣಪತಿಗೆ ಶುಭ ಲಾಭ ಇಬ್ರು ಮಕ್ಕಳದಾರ.
ಹೌದು.
ರಿದ್ಧಿ ಸಿದ್ಧಿ ಇಬ್ರು ಹೆಂಡ್ರದಾರ.
ಏನ ಬಲ.
ಈಗ ಭೂಮಿ ತಲೆ ಮ್ಯಾಗ ಜೋಡ್ನ ಇದ್ದವಂಗ ನೆಟ್ಟಗ ಮಕ್ಕಳಾಗವಲ್ಲು.
ಹೌದು.
ಇನ್ನು ಜೋಡ್ನ ಇಲ್ಲದವಂಗ ಎರಡು ಮಕ್ಕಳು ಅದು ಹೆಂಗ? ಇಬ್ರು ಹೆಂಡ್ರ ನಿತ್ರ ಹೆಂಗ?
ಹೌದೌದು.
ಏನ ಅವಂದು ಬಂದತ್ಯೋ, ಏನ ಅವಂಗ ಜೋಡ್ನ ಇಲ್ಲ ಅಂತ ಹೇಳ್ತೀಯ, ನಿಂದು ಬಂದತ್ಯೋ?
ಹೌದೌದು.
ಉರುಪಾಟಿ ಹೋಂತಿನ ತಟ್ಟು ಸುಲದಂಗ ಸುಲದನ ನೆಟ್ಟಗೆ ಹಾಡಿಕೆ ಮಾಡ್ರಿ.
ಹೌದ್.
ಸುಳ್ಳ ಡಂಬಾಚಾರಿ ಮಾಡ್ಲಕ್ ಹೋಗಬೇಡ್ರ, ಹೇಳ್ತ ನಿಮಗೆ ಇದೊಂದು ಮಾತು.
ಮತ್ತೆ ರೀ.
ತಮ್ಮ ಏನ ಅಪ್ಪ ಬಾಳ ಹುಟ್ಟ ನಿತ್ತ.
ಅವಾಗ.
ಕೀಚಕನವದ ಮಾಡ್ಬೇಕಾಗಿತ್ತ ಆಗಿನ ಗಳಿಗ್ಯಾಗ. ಸ್ವತಃ ಭೀಮ ಸೀರಿ ಉಟ್ಟವಾದೋ ಗರಡಿ ಮನಿಯಾಗ.
ಮನೆಯಾಗ.
ಏ ಗಂಡ ದೇವ್ರ ದೊಡ್ಡದ ಇದ್ರ ಸೀರಿ ಒಟ್ಟ ಉಡಬ.
ಬೇತ.
ಏ ಮೂರ ಲೋಕದ ಗಂಡ ಅರ್ಜುನ ಅಂದೆ.
ಅವಾಗ.
ಅಂತ ಅರ್ಜುನ ಸಹಿತ ಸೀರೆ ಉಟ್ಟನ ಆಗಿನ.
ಆಗ ಹಾಗೆ ಆಗ ಹಾಗೆ ಆಗ ಹಾಗೆ.
ಕೌರವರ ಪಾಂಡವರ ಪಗಡಿ ಆಟ ಆಡುವ.
ಆಗ.
ಏ ಕೌರವರ ಕೈಯಾಗ ಸೋಲ ಆಗಿತ್ತ ಪಾಂಡವ್ರಿಗೆ ಯಾವಾಗ? 12 ವರ್ಷವನ ವಾಸ ಇತ್ತು ಪಾಂಡವ್ರಿಗೆ ಯಾವಾಗ? ಒಂದ ವರ್ಷ ಅಜ್ಞಾತವಾಸ ಇತ್ತು ಆಗಿನ ಗಳಿಗ್ಯಾಗ. ಏ ಅಜ್ಞಾತವಾಸದೊಳಗ ತಮ್ಮ ಪಾಂಡವ್ರು ಕೇಳೋ ಆ.
ಆಗ.
ಏ ಮೂರ ಲೋಕದ ಗಂಡ ಅರ್ಜುನ ಇದ್ದು ನನ್ನ ಸೀರೆ ಉಟ್ಟ ಟೈಮ್ ತಗದ ಕೇಳೋ.
ಆವಾಗ. ಆವಾಗ. ಹಾಗೆ ಆಗ ಹಾಗೆ ಆಗ ಹಾಗೆ.
ಮೂರ ಲೋಕದ ಗಂಡ ಅರ್ಜುನ ಸಹಿತ ಸೀರೆ ಹುಟ್ಟಿದ.
ಆಗ.
ಏ ಸೀರೆ ಉಟ್ಟ ಭರತ ನಾಟ್ಯ ಕಲಿಸ್ತಿದ್ದ ಆವಾಗ. ತಮ್ಮ ಭ್ರಮಿಳೆ ಅಂತ ನಾಮ ಪಡೆದ ಕೇಳಿ ಆವಾಗ. ಅಲ್ಲಿ ಒಂದದಗದ ಆಗಿತ್ತಪ್ಪ ಆಗಿನ ಗಳಿಗ್ಯಾಗ. ಏ ಮೂರು ಲೋಕದ ಗಂಡ ಅವ ದೊಡ್ಡವಿದ್ರ ತಮ್ಮ.
ಆಗ.
ಏ ಸೀರಿ ಯಾಕ ಹುಟ್ಟೋ ತಮ್ಮ ಆಗಿನ ಗಳಿಗೆ?
ಆಗ.
ಅವ ದೊಡ್ಡವಿದ್ರ ಸೀರಿ ಉಡಬಾರ್ದಾಗಿತ್ತು.
ಆವಾಗ. ಹಾಗೆ ಆಗ ಹಾಗೆ ಆಗ
ಇದು ಅಲ್ಲದ ಭಸ್ಮಾಸೂರ್ನ ಹೊಡಿಬೇಕಾದ್ರ ಭೀಮ
ಸೈಲ.
ತಮ್ಮ.
ಏನಾದ್ವ ಇಲ್ಲಿ?
ಭೀಮ ಅಲ್ಲಪ್ಪ.
ಹೌದೌದು.
ಭಸ್ಮಾಸೂರ್ನ ಹೊಡಿಬೇಕಾದ್ರ ವಿಷ್ಣು ಸಹಿತ ಸೀರೆ ಉಟ್ಟ.
ಹೌದು.
ಹೆಂಗ?
ಹೆಂಗ ಏನಾಗೈತೆ ಇಲ್ಲಿ?
ಭಸ್ಮಾಸೂರ್ನ ಹೊಡಿಬೇಕಾದ್ರ ನೇಟ್ ಗಂಡಾಳಾಗಿ ಗಂಡಗಚ್ಚಿ ಹಾಕಿ ಹೋಗ್ಲಿಲ್ಲ ನಿನ್ನ ವಿಷ್ಣು.
ಹೌದ್. ಹೌದೌದು.
ಸ್ವತಃ ನನ್ನ ಸೀರೆ ಉಟ್ಟ.
ಹೌದು, ಏನ್ ಮಾಡ್ಯಾನವ ಅಲ್ಲಿ?
ಮೋಹಿನಿಯಾಗಿ ಅವನ ಮುಂದೆ ಕುಣ್ಕೋತ ನಿತ್ತ.
ಹೌದು.
ಗಂಡ ದೊಡ್ಡದ ಗಂಡ ದೊಡ್ಡದ ಅಂತ ಹೇಳ್ತಿ.
ಯಾಕೆ ಸೀರೆ ಉಟ್ಟ?
ಮತ್ತ ನಿಮ್ಮ ಗಂಡ ದೊಡ್ಡದಿದ್ರ ಭೀಮ ಸೀರೆ ಉಟ್ಟ.
ಹೌದಾ?
ಅರ್ಜುನ ಸೀರೆ ಉಟ್ಟ.
ಹೌದೌದು.
ಕೃಷ್ಣ ಸೀರೆ ಉಟ್ಟ.
ಹೌದೌದು.
ಮತ್ತ ಇದು ಅಲ್ಲದ ವಿಷ್ಣು ಸೀರೆ ಉಟ್ಟ.
ಹೌದಾ?
ಇವ್ರ ಅಟ್ಟ ಉಡುದಲ್ಲದ ಇನ್ನೊಬ್ಬ ಉಟ್ಟಾನ.
ನಾವ್ಯಾರು?
ಪಂಡ್ರಾಪುರದೊಳಗ ಟೊಂಕದ ಮೇಲೆ ಕೈ ಇಟ್ಟು ನಿತ್ತ ನೋಡಿ ಇವ್ರು ವಿಠಲ.
ಹಾ ಹಾ ಹಾ.
ವಿಠಲ ಸಹಿತ ಸೀರೆ ಉಟ್ಟಾನ.
ಹೌದಾ?
ನೀ ವಿಠಲ ಅಲ್ಲ.
ಆ ಮ್ಯಾಗಿನ.
ಆ ಕಡೆ ವಿಠಲ.
ಹೌದೌದು.
ಇವನ ಹೆಸರು ವಿಠಲ ಐತಿ, ನೀ ತಾಪ್ ಮಾಡ್ಕೊಂಡು.
ಏನಿಲ್ಲ ಅಂತ ಇಲ್ಲ.
ಅದಕ್ಕೆ ತಮ್ಮ, ಯಾವ ಸಂತ ಸಕ್ಕುಬಾಯಿ ಆಷಾಢ ವಾರಿ ಇತ್ತು, ದಿಂಡಿ ಸಂಗಟ ಪಂಢರಪುರಕ್ಕೆ ಹೋಗಿದ್ದಳು.
ಹೌದ್. ಹೌದು, ಏನಾತಲ್ಲಿ? ಹೌದು, ಹೋಗಿದ್ರು.
ಪಂಡ್ರಾಪುರಕ್ಕೆ ಹೋದಾಗ ಆತ ತಮ್ಮ, ಏನೋ ಆಕಿ ಕೆಟ್ಟಗಳಿಗೆ ಪ್ರಾಣ ಹೋಯ್ತು.
ಏನಾತಲ್ಲಿ?
ಯಾರ್ದ?
ಹೌದ್.
ಸಕ್ಕುಬಾಯಿದ.
ತಗೋಬಾಯ್ದ.
ಸಕ್ಕುಬಾಯಿ ಪ್ರಾಣ ಹೋಯ್ತು. ವಿಠಲ ಟೊಂಕದ ಮ್ಯಾಗ ಕೈ ಇಟ್ಟು ನಿಂತು ನೋಡ್ಲಕ್ ಹತ್ತ.
ಹೌದು.
ನನ್ನ ಸನ್ನಿಧಾನಕ್ಕೆ ಬಂದಾಳ ಸಕ್ಕುಬಾಯಿ.
ಹೌದ್.
ಈಕಿ ಪ್ರಾಣ ಹೋಗ್ಯದಂದ್ರ ಈಕಿದ ಏನ್ರೆ ಒಂದು ಇಲಾಜ್ ಮಾಡ್ಲಿಕ್ಕಂದ್ರ ಭಕ್ತರಿಗೆ ನನ್ನ ಮ್ಯಾಲ ಭಕ್ತಿ ಉಳಿಯಂಗಿಲ್ಲ, ವಿಶ್ವಾಸ ಉಳಿಯಂಗಿಲ್ಲ, ನಂಬಿಕೆ ಉಳಿಯಂಗಿಲ್ಲ ಅಂತ ಹೇಳಿ ಇದನ್ನ ಹಿಂಗ ಬಿಡಬಾರ್ದಂದ.
ಹೌದು. ಹೌದು. ಹೌದು, ನಂಬಿಕೆ. ಹೌದು. ಹೌದ್. ಹೌದು.
ರುಕ್ಮಿಣಿಗೆ ಅಂದ.
ಏನಂದ?
ನಾ ಮುಂದೆ ಹೋಗ್ತನು, ಆಕಿ ಜೀವ ತುಂಬಿಕೊಂಡು ಹಿಂದಾಗಡೆ ತಗೊಂಡ್ ಬಾ ಅಂದ.
ಹೌದು. ಹೌದು.
ಅವಾಗ ಹೇಳ್ತಾಳ ರುಕ್ಮಿಣಿ.
ಏನಂತ?
ಪತಿದೇವ, ವಿಚಾರ ಮಾಡು.
ಹೌದು.
ಸೀರೆ ಉಡ್ಲಾಕ ಹೋಗಬೇಡ.
ಹೌದು, ಬೇಡ.
ಸೀರೆ ದಗದ ಬ್ಯಾರೆ ಐತಿ.
ಆತೆ.
ಸೀರೆ ಉಟ್ರ ದಗದದ್ರ ಬ್ಯಾರೆ ಆಗ್ತತಿ.
ಹೌದ್.
ಸೀರೆ ಉಡ್ಬೇಡ ಅಂತ ಹೆಣ್ತಿ ಹೇಳ್ತಾಳ.
ಹೌದೌದು.
ಆದ್ರೂ ಕೇಳಿಲ್ಲ ಅವ ಮಳ್ಳ ಇಟ್ಟಲ್ಲ.
ಹೌದ್.
ಇವಂದ.
ಏನಂದ?
ಏ, ಅದ್ಯಾಕಾದಿತ್ತು, ನಾ ಇವತ್ತ ಸಕ್ಕುಬಾಯಿ ಮನಿಗೆ ಹೋಗವ, ಆಕಿ ಅವತಾರ ತಾಳೆ ಅಂದ.
ಹೌದು.
ಸಾಕ್ಷಾತ್ ನಿನ್ನ ವಿಠಲ ನನ್ನ ಸೀರೆ ಉಟ್ಟ.
ಹೌದು. ಹೌದ್.
ಸೊಂಟಕ್ಕೆ ಡಾಬ ಸುತ್ತಿದ, ಮೂಗನ್ಯಾಗ ನತ್ ಹಾಕಿದ.
ಹೌದು.
ಕೊಳ್ಳಾಗ ತಾಳಿ ಕಟ್ಟಿದ.
ಹೌದ್.
ಎಲ್ಲ ಅವತಾರ ತಾಳಿ ಸಕ್ಕುಬಾಯಿಯಾಗಿ ನಿತ್ತ ಥೇಟ.
ಹೌದು.
ಥೇಟ ಸಕ್ಕುಬಾಯಿ ಆಗಿ ಆಕಿ ಗಂಡ ಮನಿಗೆ ಹೋದ.
ಹೌದು.
ಮತ್ತು ಗಂಡ ಮನಿ ಅಂದಲ್ಲಿ ಎಲ್ಲ ದಗದ ಮಾಡ್ಬೇಕ್ರಲ್ಲ.
ಎಲ್ಲ ಮಾಡ್ಲೇಬೇಕಲ್ಲ.
ಹಂಗ ಹೆಂಗಿರ್ತದಿ?
ಹೌದು.
ಈ ಮಳ್ಳ ಗಂಡಗ, ಮನ್ಯಾನ ಗಂಡಗ ತಿಳಿದಿದ್ದಿಲ್ಲ ವಿಠಲದ ಅನ್ನೋದು.
ಏನಿಲ್ಲ.
ಆತ ಒಂದ ದಿವಸ ದನಗಳು ಹೆಂಡಕಾಸು ಮಾಡಿದ.
ಹೌದ್.
ರೊಟ್ಟಿ ಮಾಡಿದ, ಒಣಗಿ ಮಾಡಿದ, ಬಾಂಡೆ ಬೆಳಗಿದ, ಕಸ ಹುಡುಗಿದ.
ಹೌದೌದು.
ಬರೇ ರೊಟ್ಟಿ ಒಣಗಿ ಮಾಡೋದ ಎಷ್ಟು ದಿವಸ ಇರ್ತತ್ರಿ ಗಂಡ ಮನ್ಯಾಗ?
ಏನದು ಮುಂದ?
ಲೈಟ್ ಆರ್ಸೋದು ಬತ್ತ ನೋಡ ಸನಿ.
ಅದು ಬತ್ತದ ಪಾಳೆ.
ಇದು ಮಳ್ಳ ಗಂಡ ಗಪ್ಪ ಕುಂಡ್ರಿಲ್ಲ ಮನ್ಯಾಗ.
ಹೌದು.
ಇವಂದ.
ಏನಂದ?
ಆತ ರಾತ್ರಿ ಟೈಮ್ ಆಗ್ಲಕೈತು, ಕೋಲೆ ಬಾಗಿಲು ಹಿಕ್ಕಲಕೈತು.
ಹೌದು.
ಅವ ಗಂಡ ಲೈಟ್ ಆರ್ಸವ, ಇವ್ ಎದ್ದು ಲೈಟ್ ಹೊಚ್ಚವ.
ಹೌದೌದು.
ಅವಂಗ ಗೊತ್ತಿದಿಲ್ಲ ಇದು ವಿಠಲ ಐತಿ ಅನ್ನೋದು.
ಏನಿಲ್ಲ.
ಇದು ನನ್ನ ಹೆಂಡ್ತಿನ ಐತೆ, ಅದ್ರ ಮ್ಯಾಗ ಇವ್ ಕಾಲು ಒಗಿಲಾಕತ್ತಿದ್ದ ಮನ್ಯಾನ ಗಂಡ.
ಹೌದು.
ಇವಂದ.
ಏನಂದ?
ಇದು ವಿಠಲ ಒಂದು ದಿವ್ಸ ಕಾಯಿ ಒತ್ತಿತ್ತು, ಒಂದ್ ದಿವ್ಸ ಕಾಲು ಒತ್ತಿದ, ಒಂದ್ ದಿವ್ಸ ಮೈ ಒತ್ತಿದ.
ಹೌದು. ಹೌದು.
ಒತ್ತದ ಎಷ್ಟು ದಿವ್ಸ ನಡಿತೈತ್ರಿ?
ಹೊಸ ಬತ್ತ.
ಹೊಳ್ಳಿ ಒತ್ತಿಸ್ಕೊಳ್ದ ಬತ್ತು ನೋಡ್ರಿ ವಿಠಲ.
ಹೌದ.
ಕೂತು ಅಳತಿದ್ಯಲ್ಲ ಕೋಲಿಯಾಗ.
ಹೌದೌದು.
ಇವಂದ ಏ ರುಕ್ಮಿಣಿ, ಒತ್ತೋದಗದ ನೇಗತತಿ ಖರೆ, ಒತ್ತಿಸ್ಕೊಳ್ಳೋದು ನನ್ನ ಕೈಲಿ ಆಗುವತ್ತ, ಮೊದಲಾಕಿನ ತಗೊಂಡ ಬಾ ಅಂದ.
ಹೌದ. ಒತ್ಸ್ಕೋದ. ಹೌದ.
ಅವನ್ ದಗದ ಮಾಡ್ಬೇಕಾಗಿತ್ತು.
ಏನ್ ಮಾಡ್ಬೇಕತ್ತಾಗಿ?
ಇವನು ಲೈಟ್ ಬಂದ್ ಮಾಡಿ ಒಮ್ಮೆ ಒತ್ತಿ ಬಿಡ್ಬೇಕಾಗಿತ್ತವ.
ಒತ್ತೇ ಬಿಡ್ಬೇಕಂತ ಗೊತ್ತಾಗತ್ತ.
ಇವ್ ಬರ್ತಿದ್ದನ ಹೊರಗೆ ನೋಡ್ತಿದ್ನಿ ವಿಠಲ.
ಹೌದೌದ.
ಎಲ್ಲಿದು ನೀನು ಎದಕ್ಕೆ ಹೇಳತ್ತಿದಿ ಇದನ್ನ?
ಹೌದ್.
ಸ್ವತಃ ನಿನ್ನ ವಿಠಲ ನನ್ನ ಸೀರೆ ಉಟ್ಟ.
ಹೌದೌದು.
ಯಾವಾಗ ನನ್ನ ತಾಯಿ ರುಕ್ಮಿಣಿ ಸಕ್ಕುಬಾಯಿ ಪ್ರಾಣ ತುಂಬಿ ಮರಳಿ ಅವನ ಮನೆಗೆ ತಂದು ಬಿಟ್ಟಳಲ್ಲ, ಸಾಕ್ಷಾತ್ ವಿಠಲಾಗಿ ಟೊಂಕದ ಮೇಲೆ ಕೈ ಇಟ್ಟಾಕಿ ಮುಂದೆ ಅವತಾರ ನಿಂತಿದಿ.
ಹೌದ್. ಹೌದು.
ಮನ್ನಿ ದೊಡ್ಡ ಅಂದ್ರೆ ಸೀರೆ ಯಾಕೆ ಉಟ್ಟಿ?
ಯಾಕೆ ಹುಟ್ಟಪ್ಪ?
ವಿಠಲ ಸೀರೆ ಉಟ್ಟ.
ಹೌದು.
ಇನ್ನ ಸದಾಶಿವಮುತ್ಯ ಬೆಂಕಿ ಬಬಲಾದತ್ರಿ.
ಹಾ, ಹೇಳಲ್ವ?
ಕೊಲ್ಲಾಪುರ ಮಹಾಲಕ್ಷ್ಮಿ ಗಂಡ, ಮತ್ತ ಚಾಡಿ ಚಿಪ್ಪಾಟ್ಯಾರ ಗಂಡ.
ಹೌದ್. ಹೌದ.
ಹಾ ತಮ್ಮ, ಬಬಲಾದಿ ಗಂಡ, ಒಟ್ಟು ಎಲ್ಲಕ್ಕೂ ಗಂಡ.
ಹೌದು. ಹೌದು.
ಗೂಳಿ ಗಂಡ ಅಂತ ಹೇಳತ್ತೇನ ತಮ್ಮ.
ಹೌದು.
ಇರ್ಲಿ, ನೀ ಗಂಡದಿ ಒಪ್ಕೊಂಡು.
ಹೌದ್.
ಬೆಂಕಿ ಬಬಲಾದಿ ಅಂದ್ರೆ ಸದಾಶಿವಮುತ್ಯ ದೊಡ್ಡವ.
ಹೌದು.
ಇಲ್ಲಿ ಎಷ್ಟೋ ಮಂದಿ ಸದಾಶಿವಮುತ್ಯ ಹೋದವ್ರದಿರಿ ಬಬಲಾದಿ.
ಹೌದು.
ವರ್ಷಕ್ಕೊಮ್ಮೆ ಬಬಲಾದಿ ಒಳಗೆ ಸದಾಶಿವಮುತ್ಯನ ತೇರು ಎಳಿತದ.
ಅದೇನೈತೈತಿ?
ತೇರು ಎಳಿಬೇಕಾದ್ರ ತಮ್ಮ, ಸದಾಶಿವಮುತ್ಯನ ತೇರು ಎಳಿಬೇಕಾದ್ರ ಹಂಗ ಎಳೆಯಂಗಿಲ್ಲ.
ಏನತ್ವ ಅಲ್ಲಿ? ಏನಾಗೈತಿ?
ವರ್ಷಕ್ಕೊಮ್ಮೆ ಸದಾಶಿವಮುತ್ಯನ ತೇರು ಎಳಿಬೇಕಾದ್ರ ತೇರಿಗೆ ಮ್ಯಾಲ ಕಳಸಕ್ಕ ಚಂದ್ರವ್ ತಾಯಿ ಸೀರೆ ಸುತ್ತಬೇಕ.
ಹೌದ. ಹೌದು.
ಮ್ಯಾಲ ಕಳಸಕ್ಕ ಚಂದ್ರವನ ಸೀರೆ ಸುತ್ರನ ತೇರು ಮುಂದೆ ಎಳಿತದ.
ಮುಂದೆ ಹೌದು.
ಮ್ಯಾಲ ನಮ್ಮ ಪಡಿಕೆ ಸುತ್ತಿರನ ಜಂಗಡಿಲ್ಲ ಅದು ನೋಡಿ ಇವ್ರು.
ಹೌದ್.
ಇರಿಕ ಇವ್ರ ಮುಂದ ಅಲ್ಲ, ಹಿಂಗ ಹಿಂಗ ಸಾಗೋದಿಲ್ಲ ಇವ್ರು ಹೇಳಿ ಕೇಳಿ.
ಹೌದು.
ನಿಮ್ಮ ಸದಾಶಿವಮುತ್ಯನ ತೇರಿಗೆ ಮ್ಯಾಲ ಕಳಸಕ ಚಂದ್ರವ್ ತಾಯಿ ಸೀರೆ ಸುತ್ತೈತಿ. ಬೇಕಂದ್ರ ಬಬಲಾದಿ ಒಳಗೆ ಹೋಗಿ ನೋಡು.
ಹೌದಾ?
ನೀ ದೊಡ್ಡವದಿ, ನಿನ್ನ ಕಳಸಕ ನಂದ್ಯಾಕೋ ಸೀರೆ?
ಏನ್ ಕೊಳೆ ಬತ್ತಪ್ಪ ಅಲ್ಲಿ?
ಅಲ್ಲ, ನಿನ್ನ ನನ್ನ ಸೀರೆಯಾಗಿನ ಸೂರ.
ಅಡ್ಯಾ.
ನಾನು ಪಡಿಕೆ ಸುತ್ತಕೊಂಡಾಗ ಎಲ್ಲ.
ಹೌದಾ?
ನನ್ನ ಪಡಿಕಿರ್ಲಿಕ್ಕ ನಿಮ್ಮ ಅಪ್ಪನೂ ಇಲ್ಲ, ನೀನೂ ಇಲ್ಲ.
ಏನಿಲ್ಲ.
ಎದರಾಗ ದೊಡ್ಡವದಿ?
ಹೌದ.
ಆ ಸದಾಶಿವಮುತ್ಯನ ಸುದ್ದಿ ಹೇಳ್ತಿ.
ಹೌದೌದು.
ಸದಾಶಿವಮುತ್ಯನ ದೊಡ್ಡವಿದ್ದಂದ್ರ ಈ ಕೊರೋನಾ ಅನ್ನುವಂಥ ರೋಗ ಬಂದಾಗ ಒಂದು ಮಾತು ನುಡ್ದವ.
ಏನಾಗ್ಬೇಕಿತ್ತು? ಹೌದಾ?
ಸಾರ್ಲಕ್ ಹತ್ತಿದ್ದ. ನಡುದುರ್ಗ ಒಂದೈತ್ರಿ ಇದು ಬ್ಯಾನಿ.
ಹೌದಾ?
ಆಕೆಗೆ ಆಂಬಲಿ ಬಾನ ಕಾಯಿ ಮಾಡ್ರಿ, ಮೊದಲಾಕಿನ ತಂಡಗಿಡ್ರಿ, ಎಲ್ಲ ರೋಗ ತಕ್ಕೋತಾಳಕ್ಕೆ ಅಂತ ಹೇಳ್ತಿದ್ದ.
ಹೌದು. ಹೌದೌದು.
ಮತ್ತು ಇನ್ನೊಂದು ಮಾತು ಹೇಳೇನ್ರಿ.
ಏನ್ ಸರಿ?
ಜಮದಗ್ನಿ ಮಾತು ಕೇಳಿ ಪರಶುರಾಮ ಎಲ್ಲವನ್ನ ರುಂಡ ಹೊಡೆದಾನತ್ರಿ.
ಹೌದು.
ಹುಚ್ಚ ಪ್ಯಾಲಿ ತಾಯಿ ಮಾನ ಅಪ್ಪನ ಮಾತು ಕೇಳಿ ಅವನ ರುಂಡ ಹೊಡೆದದಕ್ಕಾಗಿ ಪರಶುರಾಮನ ಅವತಾರ ಇತ್ತು ನಿಂದು.
ಹೌದ್. ಹೌದು.
ಅದನ್ನ ಶೇಡ ತೀರಿಸ್ಕೊಂಡಾಳಕ್ಕೆ ಹಂಗ ಬಿಟ್ಟಿಲ್ಲ.
ಏನಲ್ಲ.
ನಿನ್ನೇನು ಹಂಗ ಬಿಟ್ಟಾಳ ನಕಿ?
ಎಲ್ಲ.
ಸತ್ಯಯುಗದಾಗ ಪರಶುರಾಮನ ಅವತಾರ ಇತ್ತು.
ಹೌದಿತ್ತು.
ಪರಶುರಾಮ ಹೋಗಿ ಆಗಿ ರಾಮಾಗಿ ಬರಾಮಿದ್ದಿ.
ಹೌದು.
ತ್ರೇತಾಯುಗದಾಗ ರಾಮಾಗಿ ಬಂದಿ.
ಹೌದು.
ಅದ ಮನಿ ಒಳಗ ಕೈಕೆಯಾಗಿ ಜನ್ಮ ತಾಳಿಳ ಎಲ್ಲವ್ವ.
ಹೌದು.
14 ವರ್ಷ ವನವಾಸ ಕಾಣಿಸ್ಯಾಳ, ನಿನಗೆ ಬಿಟ್ಟಿಲ್ಲ ಆಕೆ ಅಲ್ಲಿ.
ಹೌದು.
ಆಕಿನ ಎಲ್ಲಮ್ಮನ ಕೈಕೆಯಾಗಿ ಬಂದ 14 ವರ್ಷ ವನವಾಸ ಕಳಿಸ್ಯಾಳ, ನಿನ್ನ ಕಲ್ಲ ಮುಳ್ಳ ಮಣ್ಣು ತಿನ್ಸ್ಯಾಳಕಿ.
ಹೌದಾ?
ಬಿಟ್ಟಿಲ್ಲ ತಮ್ಮ ನಿನ್ನ ಹಂಗ.
ಏನಿಲ್ಲ.
ಅದಕ್ಕೊಂದು ಮಾತು ಹೇಳ್ಯಾರ.
ಏ ಸರಿ?
ನೀ ಮಾಡಿದು ನೀನೇ ಉಣ್ಣೋ, ಹೇಳಬ್ಯಾಡ ಯಾರಿಗೆ.
ಯಾರಿಗೆ?
ಉಂಡುಳದ ಆಗಲ ತಮ್ಮ, ತಗದಿಡೋ ನಾಳೆ ನ್ಯಾರಿಗೆ.
ತೆಗದೇಡು ತಮನಾರಿಗೆ.
ಉಂಡುಳದ ಆಗಲ ತಮ್ಮ, ತಗದಿಡೋ ನಾಳೆ ನ್ಯಾರಿಗೆ.
ತೆಗದೇಡು ನಾರಿಗೆ.
ಮತ್ತೊಬ್ಬರಿಗೆ ಮಸಿ ಹಚ್ಬೇಕಾದ್ರೆ ಮೊದಲು ನಮ್ಮ ಕೈ ಹತ್ಯೆ ಮತ್ತೊಬ್ಬರಿಗೆ ಹತ್ತದ.
ಹೌದೌದು.
ಇದನ್ನ ಬಿಡು, ಇದನ್ನ ಡಂಬಾಚರಿ.
ಹತ್.
ನಾ ಮಾಡೇನಿ, ನನ್ನಿಂದ ಆಗೈತಿ. ಏನು ಮಾಡಿದಿ? ನಾ ಮಣ್ಣು ಕೊಟ್ಟಾಗ ಸೃಷ್ಟಿ ತಯಾರಾಗೈತಿ.
ಹೌದು.
ಬೇಕಂದ್ರ ಪುರಾಣ ಲೇಖಿ.
ಹತ್.
ಹಂಗ ಬಾಯ್ ತುಂಡಿ ಅಲ್ಲ.
ಹೌದೌದು.
ಮತ್ತು ಅದನ್ನ ಮಾಡೀನಿ, ಇದನ್ನ ಮಾಡೀನಿ. ಗಣಪತಿಗೆ ಜೋಕುಮಾರ್ಗ ಮಾರ್ಯಾಕಾಗಂಗಿಲ್ಲ ನಾವು ಕೇಳಿವ.
ಏನ್ ಹೇಳ್ತಾರವ?
ಅವಂಗ ಜೋಡ್ನಾನ ಇದ್ದಿದ್ದಿಲ್ಲತ್ರಿ ತಳದಾಗ. ಆಕೆ ಅವ ತಯಾರು ಮಾಡಿಳತ್ರಲ್ಲ ಗೊಂಬಿ.
ಇದು. ಹೌದಾ?
ಆ ಗೊಂಬಿಗೆ ಜೋಡ್ನ ಇದ್ದಿದ್ದಿಲ್ಲತ್ತ. ಜೋಕುಮಾರನ ಚಟ ಸುಮಾರು ಇತ್ತತ್ತ, ಎಲ್ಲಿ ಬೇಕಾದ್ರೆ ಹೊತ್ಕೋತಿದ್ದತ್ತವ.
ಹೌದಾ?
ಏಸರಾಗ್ರೆ ಹುಟ್ಟ್ಯಾರಿ ಗಂಡ ಹಾಡೋರು.
ಹೌದೌದು.
ಗಣಪತಿಗೆ ಜೋಡ್ನ ಇಲ್ಲತ್ತ ನೀ ಹೇಳ್ತಿ.
ಹೌದ್.
ಮತ್ ಜೋಡ್ನ ಇಲ್ಲದವಂಗ ಮಕ್ಳು ಹೆಂಗಾಗ್ತಾವ?
ಹೌದಾ?
ಗಣಪತಿಗೆ ಶುಭ ಲಾಭ ಇಬ್ರು ಮಕ್ಕಳದಾರ.
ಹೌದು.
ರಿದ್ಧಿ ಸಿದ್ಧಿ ಇಬ್ರು ಹೆಂಡ್ರದಾರ.
ಏನ ಬಲ.
ಈಗ ಭೂಮಿ ತಲೆ ಮ್ಯಾಗ ಜೋಡ್ನ ಇದ್ದವಂಗ ನೆಟ್ಟಗ ಮಕ್ಕಳಾಗವಲ್ಲು.
ಹೌದು.
ಇನ್ನು ಜೋಡ್ನ ಇಲ್ಲದವಂಗ ಎರಡು ಮಕ್ಕಳು ಅದು ಹೆಂಗ? ಇಬ್ರು ಹೆಂಡ್ರ ನಿತ್ರ ಹೆಂಗ?
ಹೌದೌದು.
ಏನ ಅವಂದು ಬಂದತ್ಯೋ, ಏನ ಅವಂಗ ಜೋಡ್ನ ಇಲ್ಲ ಅಂತ ಹೇಳ್ತೀಯ, ನಿಂದು ಬಂದತ್ಯೋ?
ಹೌದೌದು.
ಉರುಪಾಟಿ ಹೋಂತಿನ ತಟ್ಟು ಸುಲದಂಗ ಸುಲದನ ನೆಟ್ಟಗೆ ಹಾಡಿಕೆ ಮಾಡ್ರಿ.
ಹೌದ್.
ಸುಳ್ಳ ಡಂಬಾಚಾರಿ ಮಾಡ್ಲಕ್ ಹೋಗಬೇಡ್ರ, ಹೇಳ್ತ ನಿಮಗೆ ಇದೊಂದು ಮಾತು.
ಮತ್ತೆ ರೀ?
ತಮ್ಮ, ಏನ ಅಪ್ಪ ಭಾಳ ದೊಡ್ಡವ.
ಹೌದು, ಹೇಳಲ್ವ.
ತಗೋ ನಿನ್ನ ಅಪ್ಪನ ಸುದ್ದಿ.